ಹೆಂಗಾತ್ರಣ್ಣ ಇದು? ಹೆಂಗಾಗಿದ್ರಿ ಇದು? ಯಾ ಕೊಡೋದ್ರಿ? ಯಾವಾಗ ಆಗಿದ್ರಿ ಇದು? ಹಾಂ, ಹೌದ್ರಿ. ಯಾವಾಗ ಆಗಿತ್ರಿ ಇದು? ಯಾವಾಗ ಆಗಿದ್ರಿ ಇದು? ಭಾಳ ಸ್ಪೀಡ್ ಐತೇನ್ರಿ ಗಾಡಿ? ಸುದ್ದಿ ಮಾಡೋ ನೋಡ್ರಿ ಸ್ವಲ್ಪ. ಈಗ ಆತ್ರಿ
जाता क्या रे गाड़ी में?
ಸರ್.
ऐसा होता है गाता
ಹೆಂಗಾತ್ರಣ್ಣ ಇದು? ಹೆಂಗಾಗಿದ್ರಿ ಇದು? ಯಾ ಕೊಡೋದ್ರಿ? ಯಾವಾಗ ಆಗಿದ್ರಿ ಇದು? ಹಾಂ, ಹೌದ್ರಿ. ಯಾವಾಗ ಆಗಿತ್ರಿ ಇದು? ಯಾವಾಗ ಆಗಿದ್ರಿ ಇದು? ಭಾಳ ಸ್ಪೀಡ್ ಐತೇನ್ರಿ ಗಾಡಿ? ಸುದ್ದಿ ಮಾಡೋ ನೋಡ್ರಿ ಸ್ವಲ್ಪ. ಈಗ ಆತ್ರಿ
जाता क्या रे गाड़ी में?
ಸರ್.
ऐसा होता है गाता जाता।